ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ASTRO ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ವೃಶ್ಚಿಕ ರಾಶಿಯವರ ಹಾಗೆ ಯುವಕ ಯುವತಿಯರು ರಾಜಕೀಯ ವಿಚಾರದಲ್ಲಿ ಉನ್ನತ ಸ್ಥಾನವನ್ನು ಪಡ್ಕೊತೀರಾ ನೋಡಿ. ಯಾರು ವೃಶ್ಚಿಕ ರಾಶಿಯ ವ್ಯಕ್ತಿಗಳಿದ್ದೀರಾ, ಸಣ್ಣ ವ್ಯಕ್ತಿಗಳು, ಯುವಕ ಯುವತಿಯರು ರಾಜಕೀಯ ವಿಚಾರದಲ್ಲಿ ಬಹಳ ಉನ್ನತ ಸ್ಥಾನಕ್ಕೆ ಏರ್ತಾ ಇದ್ದೀರಾ ನೀವೆಲ್ಲ. ಬಹಳ ಚಾಣಾಕ್ಷತೆ ಬಹಳ ಜೋರಾಗಿದೆ ನಿಮಗೆ. ಹಾಗಾಗಿ ರಾಜಕೀಯದಲ್ಲಿ ನಿಮ್ಮ ಜೀವನ ಬಹಳ ಒಂದು ಬ್ರೈಟ್ನೆಸ್ ಬರ್ತವಂತಹ ಯೋಗ ಬಹಳ ಚೆನ್ನಾಗಿದೆ. ಯಾರು ಸಣ್ಣ ಸಣ್ಣ ಯುವಕ ಯುವತಿಯರಿದ್ದೀರಾ, ಪ್ರಯತ್ನವನ್ನು ಮಾಡಿ. ನಿಮಗೆ ನಿಮ್ಮ ಮಾತಿಗೆ ತಕ್ಕ ಬೆಲೆ ಬರ್ತದೆ. ನಿಮಗೆ ಅಷ್ಟು ಅನುಗ್ರಹವನ್ನು ಮಾಡಿಕೊಡ್ತಾನೆ ಭಗವಂತ. ಸಪ್ತಮ ಸ್ಥಾನಾಧಿಪತಿ ಗುರುವಿನ ಅನುಗ್ರಹ ಭಾಳ ವಿಶೇಷವಾಗಿದೆ. ಮತ್ತು ಪಂಚಮ ಸ್ಥಾನದಲ್ಲಿ ರವಿ ಸಂಚಾರ ಮಾಡ್ತಾ ಇದ್ದಾನೆ. ಇವೆಲ್ಲವೂ ಒಂದು ಉನ್ನತವಾಗಿ ಸಿಗುವಂಥ ಯೋಗ ನಿಮಗೆ. ಅದೇ ನೀವು ಏಪ್ರಿಲ್ ತಿಂಗಳ ನಾನು ಪ್ರಯತ್ನ ಮಾಡಿದ್ರೆ ಪ್ರಯತ್ನ ಆಗಲ್ಲ, ಮಾರ್ಚ್ ತಿಂಗಳಲ್ಲೇ ಪವರ್ ಜೋರಾಗಿ ಸಿಗುತ್ತೆ. ಹಾಗೆ ಪ್ರಯತ್ನವನ್ನು ಮಾಡಿ ಯುವಕ ಯುವತಿಯರು ರಾಜಕೀಯದಲ್ಲಿ ಬಹಳ ಮುಂದೆ ಬರ್ಬೋದು. ನಿಮ್ಮ ಹಿರಿಯರ ಆಸ್ತಿಗಳೆಲ್ಲ ಕೈ ಸೇರುವಂಥ ಕಾಲ ಆಗ್ತಾ ಇದೆ. ಹುಡುಕೊಂಡು ದುಡ್ಡುಗಾಸು ನಿಮ್ಮ ಕೈಗೆ ಬರ್ತಾ ಇದೆ. ಆರೋಗ್ಯದಲ್ಲಿ ಬಹಳ ಚೇತರಿಕೆಯನ್ನು ಕಾಣ್ತಾರೆ ನೀವು ವೃಶ್ಚಿಕ ರಾಶಿಯವರು. ಯಾವುದೇ ಕಾರಣಕ್ಕೂ ಆರೋಗ್ಯದಲ್ಲಿ ತೊಂದರೆಗಳು ಬರೋದಿಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಇರ್ತದೆ. ಇರುವ ಉದ್ಯೋಗವನ್ನೇ ಮುಂದುವರ್ಸ್ರಿ, ಚೆನ್ನಾಗಿದೆ ಉದ್ಯೋಗ. ಅಥವಾ ಉದ್ಯೋಗದಲ್ಲಿ ಬೇರೆ ಉದ್ಯೋಗ ಬೇಕು ಅಂತ ಸಿಗುತ್ತೆ, ಆದರೆ ಇರೋ ಉದ್ಯೋಗನೇ ಮುಂದುವರಿಸಿ ಸಾಕದಲ್ಲಿ. ಮತ್ತು ಉದ್ಯೋಗದ ಪ್ರಗತಿಯನ್ನು ಕಾಣ್ತೀರಿ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದರೆ. ಸಂತಾನ ಅಪೇಕ್ಷೆಗಳ ಆಸೆ ಎಲ್ಲ ಪೂರ್ಣವಾಗ್ತದೆ. ಒಳ್ಳೆಯ ಸತ್ಸಂತಾನವಾಗುವಂಥ ಯೋಗವು ಭಾಳ ಚೆನ್ನಾಗಿದೆ ನಿಮ್ಮ ಜಾತಕಕ್ಕೆ. ಕಾರಣ ಏನಪ್ಪ ಅಂದರೆ ಪಂಚಮ ಸ್ಥಾನ ತುಂಬೋಗಿದೆ ಅಲ್ಲಿ. ರವಿ ಚೆನ್ನಾಗಿದ್ದಾನೆ, ಶುಕ್ರ ಚೆನ್ನಾಗಿದ್ದಾನೆ, ಬುಧ ಇದ್ದಾನೆ, ರಾಹು ಭಾಳ ಒಳ್ಳೆಯ ಫಲವನ್ನು ಕೂಡ ಕಾಯ್ತಾ ಕೂತಿದ್ದಾರೆ. ಹಾಗಾಗಿ ಸಂತಾನಕ್ಕಂತೂ ಭಾಳ ಉತ್ತಮವಾದ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಸೋದರ ಸಂಬಂಧಗಳಲ್ಲಿ ಸ್ವಲ್ಪ ಕಲ ಆಗ್ತದೆ, ಎಚ್ಚರ ವಹಿಸ್ಕೊಳ್ಳಿ. ಸೋದರ ಸಂಬಂಧ ಭಾಳ ಹುಷಾರಾಗಿರಬೇಕಾಗ್ತದೆ. ಮತ್ತು ಕೆಲವು ಅಧಿಕಾರಿಗಳು ಲಂಚವನ್ನು ಸ್ವೀಕಾರ ಮಾಡ್ತೀರಾ. ಯಾರು ವೃಶ್ಚಿಕ ರಾಶಿಯ ಅಧಿಕಾರಿಗಳಿದ್ದೀರ ಲಂಚವನ್ನು ಸ್ವೀಕಾರ ಮಾಡ್ತೀರಾ, ಆದರೆ ಯಾರೂ ಸಿಕ್ಕಾಕೊಳ್ಳೋದಿಲ್ಲ. ಹಂಗಂತ ಜಾಸ್ತಿ ತಿನ್ನೋಕೆ ಹೋಗಬೇಡಿ, ಭಾಳ ಎಚ್ಚರ ವಹಿಸ್ಕೊಳ್ಳಿ. ಆಯ್ತಾಯ್ತಾ? ಏನೋ ಒಂದು ಟೈಮ್ ಗುರು ಚೆನ್ನಾಗಿದೆ, ಎಸ್ಕೇಪ್ ಆಗ್ತಾ ಇದ್ದೀರಾ ನೀವೆಲ್ಲ. ಲಂಚ ತಿನ್ನೋಕೆ ಆದಷ್ಟು ಲಂಚವನ್ನು ಆದಷ್ಟು ಮುಟ್ಟಬೇಡಿ, ಆದಷ್ಟು ಮುಟ್ಟಬೇಡಿ. ಗುರು ಚೆನ್ನಾಗಿದ್ದಾನೆ, ಗುರು ಮುಂದಕ್ಕೆ ಹೋದ್ಮೇಲೆ ಭಾಳ ಕಷ್ಟ ಇದೆ ನಿಮ್ಮ ಜೀವನ. ಮತ್ತು ಆರೋಗ್ಯದಲ್ಲಿ BP rice ಮಾಡ್ಕೊಂಡ್ರೆ ರಕ್ತದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಆರೋಗ್ಯ ಆವಾಗ ಸ್ವಲ್ಪ ಏರುಪೇರುಗಳಾಗುವ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಎಲ್ಲರಲ್ಲಿಯೂ ಅಧಿಕ ಕೋಪತಾಪಗಳನ್ನು, ಜಗಳಗಳನ್ನು ಮಾಡ್ಕೊತಾ ಇದ್ದಾರೆ, ನೀವು ಕಮ್ಮಿ ಮಾಡ್ಕೊಳ್ಳಿ, ಬೇಡೇ ಬೇಡ. ಕೋಪತಾಪವನ್ನು ಫುಲ್ಲು ಕಡಿಮೆ ಮಾಡ್ಕೋಬೇಕು ನೀವು, ಇಲ್ಲಾಂದರೆ ಭಾಳ ಏಟುಗಳಾಗ್ತದೆ. ಭೂಮಿ, ಮನೆ, ಆಸ್ತಿ ಸಂಪಾದನೆಗೆ ಅವಕಾಶಗಳು ಕೂಡಿ ಬರ್ತಾ ಇದೆ, ಸಿಗತ್ತೆ. ಮನೆ ಮಾಡೇ ಮಾಡ್ತಾರೆ, ಆಸ್ತಿಗಳನ್ನು ಮಾಡೇ ಮಾಡುವಂಥ ಯೋಗ ಚೆನ್ನಾಗಿದೆ ನಿಮ್ಮ ವೃಶ್ಚಿಕ ರಾಶಿಯವರಿಗೆ. ವ್ಯಾಪಾರಿಗಳು ಸ್ವಂತ ಫ್ಯಾಕ್ಟ್ರಿಗಳನ್ನು ಮಾಡುವಂಥ ಯೋಗ ನೋಡಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಮಾಡ್ಕೋಬೋದು ಇವಾಗ. ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರಿ, ಸ್ವಂತ ಸ್ವಂತ ವ್ಯಾಪಾರ ಅಂದರೆ ಯಂತ್ರಗಳ ಸಂಬಂಧಪಟ್ಟದ್ದು ಒಳ್ಳೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ಮಕ್ಕಳಿಗೆ ವಿದ್ಯಾಭಿವೃದ್ಧಿ ಹಾಗೂ ಹೊಸ ಉದ್ಯೋಗ ಸಿಗ್ತದೆ. ನಿಮ್ಮ ಮಕ್ಕಳಲ್ಲಿ ಸಹ ಒಳ್ಳೆಯ ವಿದ್ಯೆಯನ್ನು ಅಭಿವೃದ್ಧಿ ಆಗ್ತದೆ ಮತ್ತು ಒಳ್ಳೆಯ ಉದ್ಯೋಗ ಪ್ರಯತ್ನ ಪಟ್ಟರೆ ಉದ್ಯೋಗ ಸಿಗ್ತದೆ. ವ್ಯಾಪಾರಿಗಳಿಗೆ ಹಾಗೂ ವ್ಯವಹಾರಸ್ಥರಿಗೆ ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹೊಸ ಹೊಸ ವ್ಯಾಪಾರ ಮಾಡಬೇಕು ಅನ್ನೋ ಪ್ಲ್ಯಾನ್ಗಳಿದ್ದರೆ ಇವಾಗ ಪ್ರಯತ್ನ ಮಾಡಬೇಡಿ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುವಂಥ ಕಾಲ ಆಗ್ತಾ ಇದೆ. ಭಾಳ ಅಲ್ಪ ಕಾಲ ಇರೋದು. ಹಾಗಾಗಿ ಯಾವುದೇ ಮಾಡಬೇಕಾದ್ರೆ ಕಾಲ ಚೆನ್ನಾಗಿರಬೇಕು. ಈಗ ಭಾಳ ಕಾಲ ಚೆನ್ನಾಗಿದೆ ನಿಮಗೆ, ಒಳ್ಳೊಳ್ಳೆ ಹೊಸ ವ್ಯಾಪಾರವನ್ನು ಪ್ರಾರಂಭ ಮಾಡ್ಕೊಂಬಿಡಿ. ಮತ್ತು ವಿವಾಹಾದಿಗಳು ಸಹ ಚೆನ್ನಾಗಿ ಕೂಡಿ ಬರುವಂಥ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಯಾರಿದ್ದೀರಾ, ವೃಶ್ಚಿಕ ರಾಶಿಯವರು ಉತ್ತಮ ಸಾಧನೆಯನ್ನು ಮಾಡ್ಕೊತೀರ ನೀವು. ವಿದ್ಯೆ ಭಾಳ ಚೆನ್ನಾಗಿ ಸಿಗುತ್ತದೆ ನಿಮಗೆ. ನಿಮ್ಮ ಪತ್ನಿಯ ಮಾತಿಗೆ ಹೆಚ್ಚು ಬೆಲೆ ಬರ್ತದೆ. ಯಾರು ವೃಶ್ಚಿಕ ರಾಶಿಯವರ ಹೆಂಡತಿ ಇದ್ದೀರಿ, ಅವರ ಮಾತು ಭಾಳ ಚೆನ್ನಾಗಿರ್ತದೆ, ಅವ್ರು ಹೇಳಿ ಸತ್ಯ ಆಗ್ತದೆ. ಹಾಗಾಗಿ ಆ ವೃಶ್ಚಿಕ ರಾಶಿಯವರ ಪತಿಗಳು ಸ್ವಲ್ಪ ಗೌರವವನ್ನು ಕೊಟ್ಟು ನೋಡ್ಕೋಬೇಕು. ಯಾಕೆಂದರೆ ಅವರ ಮಾತಿಗೆ ಬೆಲೆ ಕೊಡೋದ್ರಿಂದ ಭಾಳ ಅನುಕೂಲವಾಗ್ತದೆ. ನಿಮ್ಮ ಬುದ್ಧಿಶಕ್ತಿಯು ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ ಇವಾಗ. ಬುದ್ಧಿ ಭಾಳ ಚುರುಕಾಗಿ ಓಡ್ತಾ ಇದೆ ವೃಶ್ಚಿಕ ರಾಶಿಯವರಿಗೆ. ನಿಮ್ಮ ಮಾತಿಗೆ ಹೆಚ್ಚು ಮಹತ್ವ ಇರ್ತದೆ. ಹಾಗಾಗಿ ಮಾತಾಡಬೇಕಾದ್ರೆ ನೋಡ್ಕೊಂಡು ಮಹತ್ವ ನೋಡ್ಕೋಬೇಕು. ಆದರೆ ಅಹಂಕಾರದಿಂದ ವರ್ತನೆ ಮಾಡ್ತೀರ ನೀವು. ನಮ್ಮ ಮಾತು ನಡೆಯುತ್ತೆ, ನಾನು ಹೇಳಿದ ನಡೆಯುತ್ತೆ ಅಂತೇಳಿ ಸ್ವಲ್ಪ ಅಹಂಕಾರವನ್ನು ಪ್ರದರ್ಶನ ಮಾಡ್ತೀರಿ. ಆದಷ್ಟು ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾವನ್ನು ವಹಿಸ್ರಿ. ಸ್ವಲ್ಪ ದುಂದು ವೆಚ್ಚವನ್ನು ಮಾಡ್ಕೊಂಬಿಡ್ತೀರ ದುಡ್ಡು ಕಾಸುಗಳು, ಆದಷ್ಟು ವ್ಯಯ ಮಾಡೋಕ್ಕೆ ಹೋಗಬೇಡಿ. ಈ ಲಾಟ್ರಿ ಆಡ್ತಕ್ಕಂಥವ್ರು, ಜೂಜುವು, ರೇಸು, ಅಲ್ಲಿ ಯಾರ್ಯಾರು ಹೋಗಕ್ಕೆ ಹೋಗ್ತಾ ಇರ್ತಾರೆ ಅಂಥವ್ರು ಸ್ವಲ್ಪ ಈ ತಿಂಗಳಲ್ಲಿ ಸ್ವಲ್ಪ ಧನಲಾಭಗಳಾಗುವ ಚಾನ್ಸ್ ಇದೆ ಅವ್ರಿಗೆ, ಎಲ್ಲರಿಗೂ ಅವ್ರಿಗೆ ಸಿಗತ್ತೆ. ಕಲಾವಿದರಿಗೆ ಹೆಚ್ಚು ಅವಕಾಶಗಳು ಕೂಡಿ ಬರುವಂತಹ ಕಾಲ ಚೆನ್ನಾಗಿದೆ. ಶುಕ್ರ ಚೆನ್ನಾಗಿದ್ದಾನೆ. ಹಾಗಾಗಿ ಕಲಾ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದೀರಿ ಅವರಿಗೆ ಭಾಳ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮನಸ್ಸಲ್ಲಿ ಹೆಚ್ಚು ಚಿಂತೆ ಮಾಡಬೇಡಿ. ಏನೋ ಯೋಚನೆ ಮಾಡ್ತಾ ತಲೆ ಮೇಲೆ ಆಕಾಶ ಇದ್ದಂಗೆ ಯೋಚನೆ ಮಾಡ್ತಾ ಕೂತಿರ ಕೆಲವು ಸಲ. ಸ್ವಲ್ಪ ಅದನ್ನು ಬಿಟ್ಟುಬಿಡ್ರಿ. ದೇವರಿಟ್ಟಂಗೆ ಆಗಲಿಂದ ಓಡಾಡಿ, ವ್ಯವಹಾರವನ್ನು ಮಾಡಿ, ಎಲ್ಲ ರೀತಿಗಳು ಅನುಕೂಲವಾಗ್ತದೆ. ನಿಮ್ಮ ಮನಃಶಾಂತಿಗೆ ಏನು ಮಾಡಬೇಕಪ್ಪ ಮುಖ್ಯ ನೀವು ಅಂದರೆ ಕುಜ ಶಾಂತಿಯನ್ನು ಮಾಡ್ಕೋಬೇಕು.
ಕುಜ ಅಷ್ಟಮದಲ್ಲಿ ಕುಜ ಕೂತಿರೋದ್ರಿಂದ ಮನೋವ್ಯಥೆ ಮಾಡ್ಕೊತೀರ, ಏನೋ ಯೋಚನೆ ಏನೋ ತಲೆ ಕೆಡಿಸ್ಕೊತೀರ ಮತ್ತು ನರ್ವಸ್ ಪ್ರಾಬ್ಲಮ್ ಆಗ್ತದೆ, ರಕ್ತದ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ಮನಸ್ಸಿಗೆ ನೆಮ್ಮದಿಯನ್ನು ತಗೊಳ್ಳಿ, ಚಿಂತೆಯನ್ನು ಬಿಡಬೇಕು. ಮನೋರೋಗವನ್ನು ಬಿಟ್ಟರೆ ಮಾತ್ರ ನಿಮ್ಗೆ ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗಾಗಿ ಕುಜನ ಶಾಂತಿ ಮಾಡೋದು ಹೇಗಪ್ಪ ಅಂದರೆ, ಸ್ವಲ್ಪ ತೊಗರಿ ಬೇಳೆ ದಾನ ಕೊಡುವಂತಹದ್ದು, ಸುಬ್ರಹ್ಮಣ್ಯನ ದರ್ಶನ ಮಾಡ್ಕೊಂಡು ಯಾರು ಬರ್ತೀರಿ ಪ್ರತಿ ಮಂಗಳವಾರ ಅಂಥವರಿಗೆ ಕುಜನ ದೋಷ ಪರಿಹಾರವಾಗಿ ಸುಖದಿಂದ ಮತ್ತು ಆರೋಗ್ಯದಿಂದ ಇರ್ಬೋದು. ನಮಸ್ಕಾರಗಳು.